ಇದು ಈ ಶೇರ್ ಮಾರ್ಕೆಟ್ ಬಗ್ಗೆ ದುಡ್ಡು ಮಾಡಿದವರು ಇದ್ದಾರೆ, ಇಲ್ಲದೇ ಇರೋರು ಇದ್ದಾರೆ. ಬಟ್ ನಾನು ನಿಮಗೆ ಜನರಲ್ ಆಗಿ ಹೇಳೋದು, ಒಂದು 10 ಎಲ್ಲರೂ ಒಂದೊಂದು ಲಕ್ಷ ದುಡ್ಡು ಹಾಕಿರ್ತಾರೆ. ಒಂದು 3 ತಿಂಗಳಲ್ಲಿ 8 ಜನ ಕಳ್ಕೊಂಬಿಟ್ರು, ಇಬ್ಬರು ಗೆದ್ದುಬಿಟ್ರು, ಅಥವಾ 3 ಜನ ಆ ದುಡ್ಡು ಲಾಭ ಬಂತು. ಹೆಂಗ್ ಲಾಭ ಬಂತು? ಯಾರ್ಯಾರು ಇಲ್ಲಿ 7 ಜನ 8 ಜನ ಕಳ್ಕೊಂಡವ್ರೆ, ಆ ಕಳ್ಕೊಂಡಿರೋ ದುಡ್ಡು ಇವ್ರಿಗೆ ಲಾಭ ಬಂತು. ಅಂದರೆ ಒಬ್ರು ಕಳ್ಕೊಂಡ್ರು, ಇನ್ನೊಬ್ರು ಪಡ್ಕೊಂಡ್ರು. ಸೊ ಈ ರೀತಿ ಇರೋದಕ್ಕೆ ಯಾಕೆ ದುಡಿಬೇಕು, ಯಾಕೆ ಮಾಡಬೇಕು? ಒಂದು ಏನಕ್ಕೆ ಹಿಂಗೆ ಮಾಡ್ತಾರೆ ಅಂದರೆ, ಎಲ್ಲರೂ ಕೂಡ ಅತಿ ಆಸೆ, ಅತಿ ಆಸೆ ಗತಿಗೇಡು ಅಂತ ಹಿರಿಯರೆಲ್ಲ ಹೇಳ್ತಾನೆ ಇರ್ತಾರೆ. ಅಲ್ಲಲ್ಲಲ್ಲಿ ಸ್ಲೋಗನ್ಗಳು ಹಾಕಿರ್ತಾರೆ, ಬಸ್ ಸ್ಟಾಪ್ ಹತ್ರ, ರೈಲ್ವೆ ಸ್ಟೇಷನಲ್ಲಿ, ಎಲ್ಲೋ ಸ್ಕೂಲ್ಗಳಲ್ಲಿ, ಯಾರ್ಯಾರೋ ಈ ಥರ ನಮ್ಮ ಹತ್ರ ಆಫೀಸಲ್ಲಿ ಬಂದರೆ, ಆಶ್ರಮಗಳಲ್ಲಿ, ಅಲ್ಲಿ ಅತಿ ಆಸೆ ಗತಿಗೇಡು. ಆದರೆ ಇವನು ಕೇಳೋದಿಲ್ಲ, ಇವನಿಗೆ ಅತಿ ಆಸೆನೇ. ಸೊ ಏನೇ ಮಾಡಿದ್ರೂ ಕೂಡ ಈ ರೀತಿ ಮಾಡ್ಕೊಂಡು ಹೋಗೋದು. ಹಂಗಾಗಿ ದುಶ್ಚಟಗಳು ಇವೆಲ್ಲವೂ ಕೂಡ ದುಶ್ಚಟದಿಂದ ಅವನು ಆ ರೀತಿ ಹೋಗ್ತಾನೆ, ಹಳ್ಳಕ್ಕೆ ಬೀಳ್ತಾನೆ, ತಗೊಳ್ತಾನೆ. ದುಶ್ಚಟಗಳು ಕೆಟ್ಟದ್ದಲ್ಲ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ಕೇಳಿ, ದುಶ್ಚಟಗಳು ಕೆಟ್ಟದ್ದಲ್ಲ. ಯಾವುದು ಕೆಟ್ಟದ್ದು, ಯಾವುದು ನಿಮ್ಮನ್ನು ಹಾಳು ಮಾಡ್ತದೆ, ಯಾವುದು ನಿಮ್ಮ ದುಡ್ಡನ್ನು ಲಾಸ್ ಮಾಡ್ತದೆ, ನಿಮ್ಮ ಆರೋಗ್ಯನ ಹಾಳು ಮಾಡ್ತದೆ, ಮನಸ್ಥಿತಿನ, ಪರಿಸ್ಥಿತಿನ, ವಾತಾವರಣನ ಹದಗೆಡಿಸುತ್ತೆ, ಇದೆಲ್ಲವೂ ಕೂಡ ದುಶ್ಚಟನೆ. ದುಶ್ಚಟದಲ್ಲಿ ಒಳ್ಳೆ ದುಶ್ಚಟಗಳು ಇದ್ದಾವೆ, ದುಶ್ಚಟನೇ ಅದೂ. ಈಗ ನನಗೊಂದು ದುಶ್ಚಟ, ಡೈಲಿ ಬುಕ್ ಓದೋದು ದುಶ್ಚಟ. ಒಂದು 50 ಪೇಜ್ ಓದಲಿಲ್ಲ ಅಂದರೆ ನಿದ್ದೆನೇ ಬರಲ್ಲ, ಹಾಳಾದ್ದು. ಅದು ಓದಿ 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 93ನೇ ಇಸ್ವಿಲಿ ಪುಸ್ತಕ ಓದೋಕ್ಕೆ ಶುರು ಮಾಡಿದ್ದು. ಇದುವರೆಗೂ ಒಂದು 3000 ಚಿಲ್ಲರೆ ಪುಸ್ತಕಗಳು ಓದ್ಬಿಟ್ಟಿದ್ದೀನಿ. ಬಟ್ ಏನೋ ಅಪ್ಪಿ ತಪ್ಪಿ ಅವತ್ತು ಏನೋ ಓದೋಕ್ಕಾಗಲ್ಲ, ಸುಮ್ಮನೆ ಮಲ್ಕೊಳ್ಳೋಣ ಅಂದರೆ ನಿದ್ದೆನೇ ಬರಲ್ಲ ಹೋಗಿ. ಸೊ ಡೈಲಿ ಓದ್ಬಿಡ್ಬೇಕು. ಅದು ಓದ್ಬಿಟ್ರೆ ನನಗೆ ಅದ್ಭುತವಾಗಿ ನಿದ್ದೆ ಬಂದ್ಬಿಡ್ತದೆ. ಏನೋ ಪುಸ್ತಕ ಚೆನ್ನಾಗಿತ್ತು ಅಂತಂದರೆ ನನಗೆ ಅದೊಂದು ಇನ್ನೊಂದು ಅಭ್ಯಾಸ, ದುರಭ್ಯಾಸ ಏನಂದರೆ, ಒಂದು ಪುಸ್ತಕ ಓದಬೇಕು ಅಂತಂದರೆ ನಾನು ಅರ್ಧ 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 ಎಲ್ಲ ಓದಲ್ಲ, ಒಂದೇ ಸ್ಟ್ರಕ್ಚಲ್ಲಿ ಓದ್ಬಿಡ್ತೀನಿ, ಒಂದು ಶಾರ್ಟಲ್ಲಿ ಮುಗ್ದೋಗ್ಬಿಡ್ಬೇಕು. ಸ್ವಲ್ಪ ದೊಡ್ಡದಿದ್ರೆ ಒಂದು ದಿವಸದಲ್ಲಿ ಓದೋಕ್ಕಾಗಲ್ಲ, ಒಂದು 3-4 ಸಲ. ಬಟ್ ಏನಾದರೂ 200-300 ಪೇಜ್ ಇತ್ತು ಅಂದರೆ ರಾತ್ರಿ ಕುತ್ಕೊಂಡು ಬೆಳಿಗ್ಗೆ ಅಷ್ಟರಲ್ಲೆಲ್ಲ ಮುಗಿಸ್ಬಿಡ್ತೀನಿ. ಸೊ ಆ ರೀತಿ ಹವ್ಯಾಸಗಳು, ಇದು ದುಶ್ಚಟನೆ, ಇದು ದುಶ್ಚಟನೆ. ಯಾರೋ ಕಸ್ಟಮರ್ ಬರ್ತೀನಿ ಅಂತಾರೆ, ಇರಪ್ಪ ನೀನು ಮಧ್ಯಾಹ್ನ ಬಾರಯ್ಯ, ಯೋ ಪಾಪ ಅವನಿಗೆ ಏನೋ ಸಮಸ್ಯೆ ಐತೆ ನೋಡ್ಲಾ ಅಂತ ನನ್ನ ಮನ್ಸು ನನಗೆ ಹೇಳ್ತದೆ, ಅವ್ನ್ದು ಏನು ನೋಡು ಅಂತ. ಇಲ್ಲ ಮಧ್ಯಾಹ್ನ ಪಾಪ ಅಂತ, ಯಾಕೆಂದ್ರೆ ಮಧ್ಯಾಹ್ನದಷ್ಟರಲ್ಲಿ ಮುಗಿಸ್ಬಿಡ್ತೀನಿ. ಇದು ದುಶ್ಚಟನೆ. ಪಾಪ ಬೆಳಿಗ್ಗೆ ಬಂದಿದ್ರೆ ಮಧ್ಯಾಹ್ನ ಇನ್ನೊಬ್ಬನಿಗೆ ಅಪಾಯಿಂಟ್ಮೆಂಟ್ ಕೊಡ್ಬೋದಾಯ್ತು, ಬಟ್ ಕೊಟ್ಟಿಲ್ಲ, ಪುಸ್ತಕ ಓದ್ಕೊಂಡು ಕುತ್ಕೊಂಡ್ಬಿಟ್ಟೆ. ಸೊ ಇದು ದುಶ್ಚಟ. ದಿನನಿತ್ಯ ವಾಕಿಂಗ್ ಹೋಗ್ತೀನಿ, ಇದು ದುಶ್ಚಟ. ಈ ಥರ ಒಳ್ಳೆ ಚಟಗಳನ್ನು ಬೆಳೆಸ್ಕೊಳ್ಳಿ, ಆರೋಗ್ಯ ಅಭಿವೃದ್ಧಿ.
ಕೆಲವ್ರಿಗೇನೋ ಅದಕ್ಕೆ ಲೇಬಲ್ ಹಾಕ್ಬಿಟ್ರೆ ಅದು ಏನಾದರೂ ಇದ್ರೂ ಪರವಾಗಿಲ್ಲ, ಆ ಲೇಬಲ್ ನೋಡ್ಬಿಟ್ಟು ತಗೊಂಡ್ಬಿಡ್ತಾರೆ. ಹಂಗಾಗಿ ನಾನು ನಿಮಗೆ ಆ ಲೇಬಲ್ ಹಾಕ್ತಾ ಇದ್ದೀನಿ ಅಷ್ಟೇ. ದುಶ್ಚಟ, ವಾಕಿಂಗ್ ಮಾಡೋದು ದುಶ್ಚಟ, ಒಳ್ಳೆ ದುಶ್ಚಟ ಮಾಡ್ಕೊಳ್ಳಿ. ಪುಸ್ತಕ ಓದೋದು ದುಶ್ಚಟ, ಓದ್ಕೊಳ್ಳಿ, ಡೈಲಿ ಓದಿ, ಡೈಲಿ ಒಂದೊಂದು 10-10 ಪೇಜೋ, 20 ಪೇಜೋ, ಒಂದು 50 ಪೇಜೋ ಓದಿ. ಸೊ ದಿನ ಬೆಟ್ಟ ಹತ್ತಬೇಕು, ವಾರಕ್ಕೊಂದ್ಸಲ ಟ್ರಿಪ್ ಹೊಡಿಬೇಕು, ಕೆಳಗಡೆ ಗಾಡಿ ನಿಲ್ಲಿಸ್ಬೇಕು, ಸೈಕಲ್ಲೋ ಗಾಡಿನೋ ಕಾರೋ, ಸೀದಾ ಬೆಟ್ಟ ಹತ್ತಿ ಇಳೀರಿ. ಇದು ಒಂದು ದುಶ್ಚಟ. ವಾರಕ್ಕೊಂದ್ಸಲ ಯಾವುದೋ ಬಾವಿಲೋ ಎಲ್ಲೋ ನದಿಲೋ ಕೆರೆಲ್ಲೋ ಹೋಗಿ ಈಜು ಹೊಡ್ಕೊಂಡು ಬಂದ, ಇದು ದುಶ್ಚಟ. ಈ ಥರ ಚಟಗಳನ್ನು ಬೆಳೆಸ್ಕೊಳ್ಳಿ. ಅತ್ಯದ್ಭುತವಾಗಿ ಕೆಲಸ ಮಾಡ್ತೀನಿ ನಾನು, ಇದು ದುಶ್ಚಟ. ಡೈಲಿ 10 ಗಂಟೆ ಮಾಡೇ ಮಾಡ್ತೀನಿ, ಇದು ದುಶ್ಚಟ. ಈ ದುಶ್ಚಟಗಳು ನಿಮ್ಮನ್ನು ಬೆಳೆಸುತ್ತೆ, ನಿಮಗೆ ದುಡ್ಡು ಮಾಡಿಕೊಡ್ತದೆ, ನಿಮಗೆ ಹೆಸರು ಮಾಡಿಕೊಡ್ತದೆ. ಇದು ದುಶ್ಚಟ. ಒಬ್ಬೊಬ್ಬರು ಅವ್ರವ್ರ ಪ್ರೊಫೆಷನಲಲ್ಲಿ ಹುಚ್ಚರು ಹುಚ್ಚರು ದುಡ್ದಂಗೆ ದುಡಿತಾರೆ. ಅದು ಸಿನಿಮಾ ರಂಗ ಇರ್ಬೋದು, ಕ್ರೀಡಾ ರಂಗ ಇರ್ಬೋದು, ರಾಜಕೀಯ ರಂಗ ಇರ್ಬೋದು, ಯಾವುದೇ ವ್ಯಾಪಾರ ಕ್ಷೇತ್ರಗಳೇ ಇರ್ಬೋದು. ನೋಡ್ಕೊಳ್ಳಿ ನೀವೆಲ್ಲ. ಅಘೋರಿಗಳು, ಮೊನ್ನೆ ಕುಂಭಮೇಳ ನಡೀತು, ಆ ಅಘೋರಿಗಳೆಲ್ಲ ಸಾಧಕರು, ಮಹಾನ್ ಸಾಧಕರು. ಅವರು ಬಹಳ ದುಶ್ಚಟ ಮಾಡುವಂಥವ್ರು. ತಿಂಗಳಾನುಗಟ್ಟಲೆ ಡೈಲಿ ಮೆಡಿಟೇಷನ್ ಮಾಡ್ತಾರೆ. ಇದು ದುಶ್ಚಟ. ಅದಕ್ಕೆ ಅವ್ರು ಅಘೋರಿಗಳಾಗವ್ರೆ. ಸಾಧನೆಯ ಹಾದಿಯಲ್ಲಿ ಅಂತ ಒಂದು ಪುಸ್ತಕ ಇದೆ, ಅದನ್ನು ಓದಿ. ಅದು ಸ್ಪಿರಿಚುವಲ್ಗೆ ಸಂಬಂಧಪಟ್ಟಂಥ ಪುಸ್ತಕ, ಸಾಧನೆಯ ಹಾದಿಯಲ್ಲಿ ಎಂಥ ಅತ್ಯದ್ಭುತವಾದ ಪುಸ್ತಕ. ಇದು ದುಶ್ಚಟ. ಸೊ ದುಶ್ಚಟದಲ್ಲಿ ಕೂಡ ನಿಮಗೆ ಒಳ್ಳೆಯದು ಇದೆ, ಕೆಟ್ಟದ್ದು ಇದೆ. ಒಳ್ಳೆಯದು ನಿಮಗೆ ಹೆಸರು ತಂದು ಕೊಡ್ತದೆ, ದುಡ್ಡು ತಂದು ಕೊಡ್ತದೆ, ಆರೋಗ್ಯನೂ ತಂದು ಕೊಡ್ತದೆ. Health, wealth, name and fame. ಈ ದುಶ್ಚಟಗಳಲ್ಲಿ ಕೆಟ್ಟದ್ದೇನು ಮಾಡ್ತದೆ? ನಿಮಗೆ ಹೆಲ್ತ್ನೂ ಹಾಳು ಮಾಡಿಬಿಡ್ತದೆ, ವೆಲ್ತ್ನೂ ಹಾಳು ಮಾಡಿಬಿಡ್ತದೆ. ಸೊ ನಿಮಗೆ ನೇಮ್ ಆ್ಯಂಡ್ ಫೇಮ್ ಅಂತೂ ಸಿಗಕ್ಕೆ ಸಾಧ್ಯವಿಲ್ಲ. ಸಿಗ್ತದೆ, ಕೆಟ್ಟ ನನ್ನ ಮಗ, ಕುಡುಕ್ ನನ್ನ ಮಗ, ಬೇವರ್ಸಿ ನನ್ನ ಮಗ, ಇವನು ಮನೆ ಕಾಯೋಗ, ಇವನಿಗೆ ಅವ್ರಿಗೆ ಏನೇನು ಶಾಪಗಳು ಹಾಕಕ್ಕೆ ಸಾಧ್ಯವಾಗುತ್ತೆ ಎಲ್ಲ ಶಾಪ ಹಾಕ್ತಾರೆ. ಯಾರು ಹಾಕ್ತಾರೆ? ಮೊದಲು ಮನೆಯವರೇ ಹಾಕ್ತಾರೆ. ಅವನ ಹೆಂಡ್ತಿನೋ ಗಂಡನೋ ಅಕ್ಕನೋ ಅಪ್ಪನೋ ಯಾರ್ಯಾರು ಇರ್ತಾರೋ ಅವರೇ ಹಾಕ್ತಾರೆ. ಅವನು ಯಾರ್ಯಾರು ಗೊತ್ತು ಸ್ನೇಹಿತರೆಲ್ಲರೂ ಹಾಕ್ತಾರೆ. ಯಾರಿಗೋ ಅವನಿಂದ ಇನ್ನೊಬ್ರಿಗೆ ತೊಂದರೆ ಆಗ್ತಾ ಇರ್ತದೆ, ಸಮಾಜದವರು ಕೂಡ ಹಾಕ್ತಾರೆ. ಎಲ್ಲದಕ್ಕಿಂತ ಮುಖ್ಯವಾಗಿ ನಿಸರ್ಗ ಅವನಿಗೆ ಶಾಪ ಹಾಕ್ಬಿಡ್ತದೆ. ಇವ್ರದೆಲ್ಲ ಬಿಟ್ಬಿಡಿ, ಮನುಷ್ಯರದ್ದು ಅವ್ರವ್ರದ್ದೆಲ್ಲ ನಿಸರ್ಗ ಮೂಲವಾಗಿ ಶಾಪ ಹಾಕ್ಬಿಡ್ತದೆ. ಆದ್ದರಿಂದ ದುಶ್ಚಟಗಳಿಂದ ಮನುಷ್ಯ ಈ ರೀತಿ ತೊಂದರೆಗೆ ಒಳಪಡ್ತಾನೆ. ಅದಕ್ಕೆ ಒಳ್ಳೆಯ ದುಶ್ಚಟಗಳನ್ನಾದರೂ ನೀವು ಅಳವಡಿಸ್ಕೊಂಡ್ರೆ ಅದರಿಂದ ನೀವು ಬೆಳೆಯೋದಕ್ಕೆ ಸಾಧ್ಯವಾಗುತ್ತೆ. ಸೊ ಶಿಕ್ಷೆ, ಶಿಕ್ಷಣ, ಜಾಗೃತಿ. ಪ್ರತಿಯೊಬ್ಬ ಮನುಷ್ಯನಿಗೆ ಅರಿವು, ತಿಳುವಳಿಕೆ ಅನ್ನೋ ಸ್ನೇಹಿತನಿರಬೇಕು. ಅದು ನೀವು ಗುರುವಿಂದನಾದರೂ ಪಡ್ಕೊಳ್ಳಿ, ಸ್ನೇಹಿತನಿಂದನಾದರೂ ಪಡ್ಕೊಳ್ಳಿ, ಪುಸ್ತಕಗಳಿಂದನಾದರೂ ಪಡ್ಕೊಳ್ಳಿ. ಸತ್ಸಂಗ, ಸತ್ಯವಂತರ ಸಂಘವದು. ಸೊ ಸತ್ಸಂಗದಿಂದನಾದರೂ ಪಡ್ಕೊಳ್ಳಿ. ಅರಿವು, ತಿಳುವಳಿಕೆ ಅನ್ನೋ ಸ್ನೇಹಿತ, ಜಾಗೃತಿ, ಎಚ್ಚರಿಕೆ ಅನ್ನೋ ಸ್ನೇಹಿತ ಇವ್ರು ಇರಬೇಕು.
ಪ್ರಜ್ಞಾವಂತಿಕೆ, ವಿವೇಚನೆ ಅನ್ನೋ ಸ್ನೇಹಿತ. ಈ 6 ಜನ ಸ್ನೇಹಿತರೇನಾದರೂ ನಿಮಗಿದ್ರೆ ಖಂಡಿತವಾಗ್ಲೂ ಅತ್ಯದ್ಭುತವಾಗಿ ಬದುಕೋದಕ್ಕೆ, ಬೆಳೆಯೋದಕ್ಕೆ ವಂಡರ್ಫುಲ್ ಅವಕಾಶಗಳು ನಿಮಗೆ ಸಿಗ್ತವೆ. ಯಾವಾಗ ಇದರಲ್ಲಿ ಇಲ್ಲ ನಿಮಗೆ, ಅಲ್ಲಿಂದ ನೀವು ಎಡು ಬೀಳ್ತಾನೆ ಇರ್ತೀರ. ಸೊ ಮನುಷ್ಯನಿಗೆ ಜಾಗೃತಿ ಅನ್ನೋದು ಬಹಳ ಬಹಳ ಮುಖ್ಯ. ಎಲ್ಲವೂ ಒಂದೇ ತಾಯಿ ಮಕ್ಕಳು, ಸ್ವಲ್ಪ ವೇರಿಯೇಷನ್ ಇದೆ ಅಷ್ಟೆ. ABCD ಅಂತೀರ, ಎನೇ ಬೇರೆ, ಬಿನೇ ಬೇರೆ, ಸಿನೇ ಬೇರೆ, ಡಿನೇ ಬೇರೆ, ಆದರೂ ಇದೆಲ್ಲವೂ ಕೂಡ ಅಕ್ಷರಗಳೇ. ಅದೇ ಥರ ಒಂದೇ ತಾಯಿ ಮಕ್ಕಳು ಯಾರು ಕೂಡ ಆ ಆರಲ್ಲಿ ನೀವು ಮೂಲವಾಗಿ ಮ್ಯಾಕ್ಸಿಮಮ್ ನೋಡ್ಕೊಳ್ಳೋವಂಥದ್ದನ್ನು ನಾವು ಮಾಡ್ಕೊಳ್ಬೇಕು. ಅದಕ್ಕೆ ಈ ರೀತಿ 6 ಸ್ನೇಹಿತರು ಮನುಷ್ಯರಿಗೆ ಇರಲೇಬೇಕು. ಇದೆಲ್ಲವೂ ಸಿಗಬೇಕು ನಿಮಗೆ, ಒಂದೇ ಕಡೆ ಸಿಗಬೇಕು ಅಂದರೆ ಅದಕ್ಕೆ ಒಂದೇ ಮಾರ್ಗ, ಮುಂದೆ ಗುರಿ ಹಿಂದೆ ಗುರು. ಯಾರ್ಯಾರಿಗೆ ಮುಂದೆ ಗುರಿ ಹಿಂದೆ ಗುರು ಇರ್ತಾನೆ, ಈ ಯಾರು ಕೂಡ ನಿಮಗೆ ಪ್ಯಾಕೇಜಲ್ಲಿ ಬಂದ್ಬಿಡ್ತದೆ. ಏನದು ಕಾಂಬೋ ಆಫರ್, ಕಾಂಬೋ ಆಫರಲ್ಲಿ ನಿಮಗೆಲ್ಲ ಸಿಕ್ಬಿಡ್ತದೆ. ಒಬ್ಬ ಗುರು ಸಾಕು ನಿಮ್ಮ ಈ ಅರಿವು, ತಿಳುವಳಿಕೆ, ಎಚ್ಚರಿಕೆ, ಜಾಗೃತಿ, ಪ್ರಜ್ಞಾವಂತಿಕೆ, ವಿವೇಚನೆಯನ್ನು ತಿಳಿಸೋದಕ್ಕೆ ಒಬ್ಬ ಗುರು ಸಾಕು. ಆ ಗುರುವಿಂದ ಖಂಡಿತವಾಗಲೂ ನಿಮಗೆ ಮುಂದೆ ಗುರಿನೂ ಸಿಗ್ತದೆ, ಗುರಿ ಇರ್ತದೆ. ಗುರಿ ಇಲ್ಲ ಅಂದರೆ ಫಿಕ್ಸ್ ಮಾಡಿಕೊಡ್ತಾನೆ, ಹಿಂದೆ ಗುರು ಇರ್ತಾನೆ. ಅಲೈನ್ಮೆಂಟ್ ಏನಾದರೂ ಚೇಂಜ್ ಆಯಿತು, ರೂಟ್ ಚೇಂಜ್ ಆಯಿತು ಅಂದ್ರೆ ಒಂದು ತಲೆ ಮೇಲೆ ಬಾರಿಸಿ ಒಡೆದು ಅವನನ್ನು ರೂಟಿಗೆ ತಗೊಂಬರ್ತಾನೆ. ಸೊ ಒಡೆಯೋದು ಅಂತಂದ್ರೆ ಕೈಯಲ್ಲಿ ಹೊಡಿತಾನೆ ಅಂತಲ್ಲ, ನೀವು ಒಂದು ಸ್ವಲ್ಪ ಹಿಂಗೆ ತಿರುಗಿದ್ರೆ ಯಾರೋ ಹೊಡೆದಂಗೆ ಆಗ್ತದೆ, ಅಥವಾ ನೀವೇ ಮುಂದೆ ನೋಡು ಅನ್ನೋ ಥರ ನಿಮಗೆ ನಿಮ್ಮ ಅಂತರಾತ್ಮ ಹೇಳ್ತಾ ಇರ್ತದೆ. ಆತ್ಮಸಾಕ್ಷಿ ಅಂತ ಕರೀತಾರೆ ಅದಕ್ಕೆ. ಕೆಟ್ಟದನ್ನು ಮಾಡೋದಕ್ಕೆ ಬಿಡೋದಿಲ್ಲ. ಸೋಮಾರಿತನ, ಆಲಸ್ಯ, ಜಡತ್ವ ಇದಕ್ಕೆ ಅವಕಾಶಗಳಿರೋದಿಲ್ಲ. ಯಾವಾಗ ಮುಂದೆ ಗುರಿ ಹಿಂದೆ ಗುರು ಇರ್ತಾರೆ, ಇದು ಯಾವುದಕ್ಕೂ ಅವಕಾಶಗಳಿರಲ್ಲ. ಇದ್ರೂ ಕೂಡ ಎಲ್ಲ ಒಂದು ಕಡೆ ಹಿಂಗೆ ತೂಗುಡಿಸಿದ್ರೆ ಒಂದು ತಲೆ ಮೇಲೆ ಹೊಡೆದಂಗೆ ಆಗ್ತದೆ, ಎತ್ಕೊಂಡು ಕೆಲಸ ಮಾಡ್ತೀರ. ಈ ಸೋಮಾರಿಗಳಿಗೂ ಅಂದರೆ unsuccessful person plus successful person ಇವರಿಬ್ರಿಗೂ ಏನು ವ್ಯತ್ಯಾಸ? ಏನು ವ್ಯತ್ಯಾಸ ಅಂತಂದರೆ, ಈ ಅನ್ಸಕ್ಸಸ್ಫುಲ್ ಪರ್ಸನ್ ಮಾಡಿದ್ರಾಯ್ತು, ಬೆಳಿಗ್ಗೆ ಹೊತ್ತು ಎದ್ದೇಳಕ್ಕೆ ಮನ್ಸು ಬರಲ್ಲ, ಅಯ್ಯೋ ಮಲಗಿರನ್ ಬಿಡಿ ಇನ್ನೊಂದು ಅರ್ಧ ಗಂಟೆ. ಸಕ್ಸಸ್ಫುಲ್ ಪರ್ಸನ್ ಇದಾರಲ್ಲ, ಅವ್ರದ್ದು ಮನಸ್ಥಿತಿ ಇದೇನೆ, ಅವ್ರದ್ದು ಸೇಮ್ ಮನಸ್ಥಿತಿ ಇದೇನೆ, ಅಯ್ಯೋ ಮಾಡಿದ್ರಾಯ್ತು ಅಂತ. ಆದರೂ ಅವ್ರು ಎದ್ದು ಮಾಡ್ತಾರೆ. ಇವನು ಸೋಮಾರಿ ಅನ್ಸಕ್ಸಸ್ಫುಲ್ ಪರ್ಸನ್ ಹೋದ್ರಾಯ್ತು, ಹೋಗಲ್ಲ. ಸಕ್ಸಸ್ಫುಲ್ ಪರ್ಸನ್ಗಳದು ಅದೇ ಗೋಳೆ, ಅವ್ರದ್ದು ಮನಸ್ಥಿತಿ ಅದೇನೆ, ಹೋದ್ರಾಯ್ತು, ಆದರೂ ಅವನು ಇರೋದಿಲ್ಲ, ಹೋಗ್ಬಿಡ್ತಾನೆ. ಇವನು ಮಾಡಿದ್ರಾಯ್ತು, ಇವನು ಮಾಡೋದಿಲ್ಲ, ಅವನು ಹಂಗೆ ಮಾಡಿದ್ರಾಯ್ತು ಅಂತಾನೆ, ಬಟ್ ಮಾಡಿಬಿಡ್ತಾನೆ. ಯಾಕೆ? ಇಬ್ಬರ ಮನಸ್ಥಿತಿನೂ ಸೇಮೆ, ಇಬ್ಬರು ಮನುಷ್ಯರನೇ, ಒಬ್ಬ ಅನ್ಸಕ್ಸಸ್ಫುಲ್, ಒಬ್ಬ ಸಕ್ಸಸ್ಫುಲ್. ಇವನಿಗೂ ಹಂಗೆ ಅನ್ಸುತ್ತೆ, ಅವನಿಗೂ ಹಂಗೆ ಅನ್ಸುತ್ತೆ. ಆದ್ರೆ ಇವನು ಮಾಡೋದಿಲ್ಲ, ಅವನು ಮಾಡ್ತಾನೆ.
ಇವನು ಮಾಡೋಕ್ಕೆ ಸಾಧ್ಯವೇ ಇಲ್ಲ, ಅವನು ಮಾಡೋದಕ್ಕೆ ಖಂಡಿತವಾಗ್ಲೂ ಸಾಧ್ಯವಿದೆ, ಮಾಡಿ ತೋರಿಸ್ಬಿಡ್ತಾನೆ. ಸೊ ಆದ್ದರಿಂದ ಎಲ್ಲರ ಮನಸ್ಥಿತಿನೂ ಎಲ್ಲೋ ಒಂದು ಕಡೆ ನಕಾರಾತ್ಮಕದ ಹತ್ರ ಎಳಿತಾ ಇರ್ತದೆ. ಅಂದರೆ ವೆಯ್ಟೇಜ್ ಯಾವುದಕ್ಕೆ ಜಾಸ್ತಿ ಇದೆ ಅಂದರೆ ಸಕಾರಾತ್ಮಕ ವೆಯ್ಟ್ ಇಲ್ಲ, ಅದು ಹಗುರ, ಪುಕ್ಕ ಇದ್ದಂಗೆ ಬಹಳ ಹಗುರ, ಎಲ್ಲಿ ಬೇಕಲ್ಲ ಹಾರ್ಕೊಂಡು ಹೋಗ್ತಾ ಇರ್ತದೆ. ಆದರೆ ನಕಾರಾತ್ಮಕ ಇದೆಯಲ್ಲ, ಇದಕ್ಕೆ ವೆಯ್ಟ್ ಜಾಸ್ತಿ, ಶಕ್ತಿ ಜಾಸ್ತಿ, ಸೀದಾ ತಗೊಂಡು ನಿಮ್ಮನ್ನು ಪಾತಾಳಕ್ಕೆ ಬಿಟ್ಬಿಡ್ತದೆ, ಕೆಸರಿದ್ದಂಗೆ. ನಕಾರಾತ್ಮಕನ ನೀವು ಕೆಸರು ಅಂತ ತಿಳ್ಕೊಳ್ಳಿ. ಕೆಸರೇನು ಮಾಡ್ತದೆ, ನಿಂತ್ಕೊಂಡಿದ್ರೆ ನಿಧಾನವಾಗಿ ನಿಮ್ಮನ್ನು ಆಳಕ್ಕೆ ಎಳ್ಕೊಂಡು ಹೋಗ್ತದೆ, ಎಳ್ಕೊಂಡು ಹೋಗ್ತದೆ, ಪೂರ್ತಿ ಕಳ್ಕೊಂಡು ಹೋಗಿ ನಿಮ್ಮನ್ನು ಅಂತಿಮದಲ್ಲಿ ನಿಮಗೆ ಸಿಗೋದು ಒಂದೇ ರಿಸಲ್ಟ್, ಸಾವು. ಆ ಸಾವು ಗಂಟೆ ಎಳ್ಕೊಂಡು ಹೋಗ್ಬಿಡ್ತದೆ. ಆದರೆ ಸಕಾರಾತ್ಮಕ ರೀತಿ ಆ ರೀತಿ ಕೆಳಗಡೆ ಎಳೆಯಲ್ಲ, ಇದು ಮೇಲೆ ಹೋಗ್ಬೇಕು ನೀವು. ಅಂದರೆ ಬೆಟ್ಟ ಹತ್ಬೇಕು, ಶ್ರಮ ಪಡಬೇಕು.